ಏ ಮೈತ್ಲಿ, ಬಾ ಇಲ್ಲಿ. ಎತ್ತಗಂಟ ಅದೇ ನನ್ ತಂದೆಗೆ. ಓ ಗೊತ್ತಾಯ್ತು ಬಿಡು, ಸುಮ್ಕಿರ್ಲಾರ್ದ ಇರುವೆ ಬಿಟ್ಕೊಂಡ ಅಂತ. ನಿಮ್ಮ ಅಪ್ಪ ಮಾಡ್ಕೊಳ್ಳೋ ಕೆಲಸ ನಂಗ್ ಗೊತ್ತಿಲ್ವಾ? ಅಲ್ಲ, ನಿಮ್ಮ ಅಪ್ಪನ್ ಮೈ ಮೇಲಾಗಿರೋ ಗಾಯಕ್ಕೆ ಔಷಧಿ ಕೊಂಟಿದ್ಯಲ್ಲ, ನಿಮ್ಮ ಅವನ್ ಮನ್ಸೊಳಗಿರೋ ಗಾಯಕ್ಕೆ ಔಷಧಿ ತರ್ಬೇಕು ಅಂತ ಯೋಚನೆ ಮಾಡಿದ್ಯಾ ನೀನು? ನಮ್ಮಮ್ಮನ್ ಮನಸ್ಸಿಗೆ ಗಾಯನ ಆ ಕತೆ ಯಾಕೆ ಕೇಳ್ತೇವೆ ಬಿಡು. ನಾನು ನಮ್ ಕಡೆಯವರೊಬ್ರು ಟಿ ಬಿ ಆಸ್ಪತ್ರೆ ಸೇರ್ಕೊಂಡವ್ರೆ, ಅವ್ರು ನೋಡವ ಅಂತ ಅಲ್ಲಿ ಹೋಗಿದ್ದೆ. ಅಲ್ಲಿ ನಿಮ್ಮ ಅಮ್ಮನು ಬಂದವಳೆ. ಯಾಕೆ ಇನ್ಯಾಕ್ ಬರ್ತಾರೆ? ಪಾಪ ಕ್ಷಯ ಅಂತ ಕಾಣ್ತದೆ. ನಮ್ ತಾಯಿ ಕ್ಷಯನ ಬರ್ದೆ ಏನ್ ಮಾಡ್ತದೆ? ಹಂಗ್ ಒಂಟಿ ಹೆಂಗ್ಸು ರಾತ್ರಿ ಆಗ್ಲು ಅಂತ ದುಡಿದ್ರೆ ಕ್ಷಯನೂ ಬರ್ತದೆ, ಇನ್ನೊಂದು ಬರ್ತದೆ.
ಇನ್ನು ಮಲಗ್ಲಿಲ್ವ ಮೈಥಿಲಿ? ಏನೂ ಇಲ್ಲಮ್ಮ, ನಿನ್ನೆಯಿಂದ ಸ್ವಲ್ಪ ನೆಗಡಿ ಕೆಮ್ಮು, ಜೀರಿಗೆ ಕಷಾಯ ಕುಡಿದ್ರೆ ಸರಿ ಹೋಗುತ್ತೆ.
ಯಾಕೆ ಹೇಳ್ತಿದ್ಯವ್ವ? ಹ, ಏನು ಯೋಚನೆ ಮಾಡ್ಬೇಡ, ನಾ ಹೇಳ್ದಂಗೆ ಕೇಳು. ಈಗಿನ ಕಾಲದಾಗೆ ಯಾರ್ಯಾರು ಇಲ್ಲ. ನಿಮ್ಮ ಅಪ್ಪನೋ ದೇವ್ರಿಗೆ ಬಿಟ್ಟು ಬಸ್ಸು ನಂಗೆ, ನಿಮ್ಮ ಅಣ್ಣನೋ ಸಖತ್ ಪೋಲಿ. ಹಿಂಗಾದ್ರೆ ನಿಮ್ ಕಷ್ಟ ಕಳೆಯೋದ್ ಹೆಂಗೆ ಅಂತ. ಈಗ ನಾನೇ ತಗೋ, ನಾನು ನನ್ ಗಂಡನ್ ನೆಚ್ಕೊಂಡಿದ್ರೆ ಹಿಂಗಿರಕ್ಕಾಯ್ತಿತ್ತ? ಹ ಲಕ್ಷ್ಮಿ, ನೀ ಏನು ಹೆದರ್ಕೋಬೇಡ, ಧೈರ್ಯವಾಗಿರು. ಏನೋ ನೀವು ಕಷ್ಟ ಆಗಿದ್ದೀರಾ, ಚೆನ್ನಾಗಿರ್ಬೇಕಾದ್ರೆ ನಾಲ್ಕು ತಾಸು ದುಡ್ಕೊಳ್ಳಿ ಅಂತ ಹೇಳ್ತೀನಿ. ನಾಳೆ ಮನೇಲಿ ಕಾಲೇಜ್ ಹೋಗ್ತೀನಿ ಅಂತ ಹೇಳಿ ಆ ಕೊನೆ ಕ್ಲಾಸ್ನಾಗೆ ನಾನ್ ಕಾಯ್ತಿರು, ನಾನ್ ಬಂದು ನಿನ್ ಕರ್ಕೊಂಡೋಯ್ತೀನಿ. ಆನು ಇಲ್ಲ ಊನು ಇಲ್ಲ, ಅಲ್ಲಿ ಕಾಯ್ತಿರು, ನಾ ಬರ್ತೀನಿ ಬರ್ತೀನಿ.
ಮೈತ್ಲಿ ಬಾಬಾ, ಬೇಗತ್ತು. ಇಲ್ಲ ಇಲ್ಲ ಇಲ್ಲ, ಹಾ ಇಳಿ. ಅಯ್ಯೋ ಬಾ.
ಆ ಕರ್ಕೊಂಬಂದ್ಬಿಟ್ಯಾ ಬಿತ್ರಿ ನೀನು?
ಯೋ, ಬಿಚ್ಬೇಡ ನನ್ ಮುಂದೆ ನಿನ್ ಛತ್ರಿ ಹಾಕ್ಬಿಟ್ಟೆ ನಿನ್ನ ನಾಲ್ಗೆ ಕಾತ್ರಿ. ಅದ್ ಸರಿ, ಅಮ್ಮೋರಲ್ಲಿ ಮ್ಯಾಕ್ ವಸೀರು ಆ ಹುಡುಗಿನ ಮ್ಯಾಕ್ ಬಿಟ್ ಬಂದು ಆಮೇಲೆ ನಿನ್ನ ಮ್ಯಾಕ್ ಕಳ್ಸ್ಬಿಡ್ತೀನಿ.
ಮ್ಯಾಲೆ ಪಾಪ ಇನ್ನೂ ಚಿಕ್ಕ ಹುಡುಗಿ.
ಹ್ಮ್, ಅದಕ್ ನಾನೇನೀಯ ಮಾಡೋಣ? ಕಷ್ಟ ಅನ್ನೋದು ಯಾರನ್ ಬಿಟ್ಟಿದೆ? ಏನೋ ಹುಡುಗಿ ಬಂದಲ್ಲ, ಒಪ್ಕೊಂಡ್ರೆ ಅವಳಿಗೂ ನಾಲ್ಕು ಕಾಸು ಸಿಗುತ್ತೆ, ನಮಗೂ ಅನುಕೂಲ ಆಗುತ್ತೆ.
ಸರ್, ಇಲ್ಲಿ ಶಾರದಾ ಬಂದ್ರೆ ಯಾರು ಸರ್?
ಯಾಕಪ್ಪ ಮನಿಯಾಳ್ರ ನೋಡು, ಸುಳ್ಳು ಹೇಳ್ಬಾರ್ದು.
ಅವ್ರಿಗೆ ಮನಿ ಆರ್ಡರ್ ಬಂದಿದೆ. ಸುಳ್ಳು ಯಾರು ಸಾರ್ ಹೇಳ್ತಾರೆ? ನಿಜವಾಗಿಯೂ ಬಂದಿದೆ. ಯಾರಾದ್ರೂ ಹಣ ಕಳಿಸ್ತೆ ಸುಮ್ ಸುಮ್ನೆ ಹಣ ಕೊಡಕ್ಕೆ ನಮ್ ಪೋಸ್ಟ್ ಆಫೀಸ್ ಏನ್ ಗರಂ ಛತ್ರನ?
ಅದು ನಿಜ ಅಂತ ಇಟ್ಕೋ. ದುಡ್ಡು ಕಳಿಸಿದ್ರೆ ನೀವು ಕೊಡೋದು ಕಷ್ಟ.
ಸಾರ್, ನಮ್ ಡಿಪಾರ್ಟ್ಮೆಂಟ್ ನ ಸ್ಕೇಲ್ವಾ ಮಾತನಾಡಬೇಡಿ ಸರ್.
ಯಾಕೋ
ನಾನು ಗೌರ್ಮೆಂಟ್ ಸರ್ವೆಂಟ್, ನಾನು ಡ್ಯೂಟಿಲಿದ್ದೀನಿ.
ಡ್ಯೂಟಿಲಿದೀಯಾ? ಹಾಗಾದ್ರೆ ನಿನ್ನೆ ಕೇಳಬೇಕು ಬಂದೆ. ಎ ಸಿ ಪೊನ್ನಪ್ಪ ನೋಡು, post man A C Ponnappa, ಈ ಮಂತ್ರಿಗಳು ಮೀಟಿಂಗ್ ಹೋಗ್ತಾರೆ ಅಂದ್ರೆ ಅವರ ರಕ್ಷಣೆಗೆ ಹತ್ತಾರು ಜನ ಪೊಲೀಸ್ನವ್ರು ಹೋಗ್ತಾರೆ. ಪಾಪ, I am sorry, ಅಯ್ಯೋ ಪಾಪ, ನೀನು ಊರ್ನವ್ರ ದುಡ್ಡೆಲ್ಲ ಇಟ್ಕೊಂಡು ಓಡಾಡ್ತೀಯಲ್ಲ, ನಿನಗೆ ರಕ್ಷಣೆ ಬೇಕೋ ಬೇಡವೋ? ಅದನ್ನ ಸೆಂಟ್ರಲ್ ಗೌರ್ಮೆಂಟ್ ಯೋಚನೆ ಮಾಡಿದೀಯಾ? ಇಲ್ಲ ನೀನ್ ಯೋಚನೆ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಅದನ್ನ ಹೇಳಿದೀಯೋ? ಇಲ್ಲ ನೀನ್ ಯೋಚನೆ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ ಮೇಲೆ ಅದೇನ್ ಯೋಚನೆ ಮಾಡಿದೆ ಅನ್ನೋದನ್ನ ನೀನ್ ಯೋಚನೆ ಮಾಡಿದೀಯೋ?
ಸರ್, ಈ ವಟಾರದಲ್ಲಿ ಶಾರದಾಬಾಯಿ ಇದಾರಾ ಇಲ್ವಾ ಅಷ್ಟ್ ಹೇಳಿ ಸರ್.
ಶಾರದಾಬಾಯಿ ಸತ್ ಹೋಗಿದ್ದಾಳೆ, ಏನ್ ಮಾಡ್ತೀಯಾ ದುಡ್ಡನ್ನ?
ಯಾರು ಕಳಿಸಿದ್ರೆ ಅವ್ರಿಗೆ ವಾಪಸ್ ಕಳಿಸ್ತೇನೆ.
ಹಾಗಾದ್ರೆ ಆ ಮನಿ ಆರ್ಡರ್ಗೆ ಅವ್ರು ಕೊಟ್ಟರು ಕಮಿಷನ್
ಪೋಸ್ಟ್ ಆಫೀಸ್ಗೆ ಸೇರುತ್ತೆ.
ಇದ್ ನ್ಯಾಯವೇನಯ್ಯ? ನಮ್ಮ ದುಡ್ಡ ನೀವಿಟ್ಕೊಂಡಿದ್ದು ನಮಗೆ ವಾಪಸ್ ಕೊಡಕ್ಕೆ ನಿಮಗೆ ಕಮಿಷನ್ ಕೊಡ್ಬೇಕೇನಯ್ಯ? ಬ್ಯಾಂಕ್ ಒಂದು ರೂಲ್ಸ್, ಪೋಸ್ಟ್ ಆಫೀಸ್ ಒಂದು ರೂಲ್ಸ್ ಏನಯ್ಯ? I want to know what the central government is thinking about this in Delhi. I want to know. You should tell me. You must tell me. You should tell me.
ಅಯ್ಯೋ, ಏನ್ ಸರ್ ಇದು?
ನೀನ್ ಪೋಸ್ಟ್ ಮ್ಯಾನ್ ಆಗಿದ್ದು ಪೋಸ್ಟ್ ಮ್ಯಾನ್ ಆಗೇ ರಿಟೈರ್ ಆಗ್ತಿ.
ಹ್ಮ್
ಹ್ಮ್ ಸಾರಿ, ನಿನಗೆ ಮನಿ ಆರ್ಡರ್ ಬಂದಿದೆ, ತಗೋ ಬಾ.
ನನಗ್ಯಾರು ಹಣ ಕಳಿಸ್ತಾರೆ ಅಂದ್ರೆ?
ಅಂದ್ರೆ ಗಿಂದ್ರೆ ಬೇಡ, ಹಣ ತಗೋ ಕಳೆಯುತ್ತೆ ತೊಂದ್ರೆ. ಅಪ್ಪ ಎ ಸಿ ಬನ್ನಪ್ಪ, ಹಣ ಕೊಟ್ಟಿಯೋ?
ಹ್ಮ್
ಇವಳು ಶಾರದಾಬಾಯಿ ಅಂತ ಏನ್ ಗ್ಯಾರಂಟಿ?
ಅಮ್ಮ
ಅಮ್ಮ ಕೇಳ್ತಿರೋ ನಾನು ಹೇಳ್ತೀನಿ ಕೇಳು. ನಂಬಿಕೆ ಮೇಲೆ ಹಣ ಕೊಟ್ಟಿಯಲ್ಲ, ಇವಳು ಶಾರದಾಬಾಯಿ ಅಲ್ಲ.
ಮತ್ತೆ
ಕೇಳಿದೀವ ಹೆಸರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ, ಅವಳೇ ಇವಳು.
ಅಮ್ಮ
ನಾನೇ ಶಾರದಾ ಬಾಯಿಪ್ಪ, ಅವ್ರು ತಮಾಷೆ ಮಾಡ್ತಾರೆ, ನೀನ್ ಹೋಗು.
ಅದಕ್ಕಲ್ಲಮ್ಮ, ನಾಳೆ ದಿವಸ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಬಡವ ನಾನು, ಮಕ್ಳು ಅಂತ ಕೆಲಸ ಹೋಗ್ಬಿಡುತ್ತಮ್ಮ.
ಹೋಗುತ್ತಾ ಕೆಲ್ಸ? ವೆರಿ ಗುಡ್, ಬಾ, ನನ್ ಲಿಸ್ಟಲ್ಲಿ ಜಾಗ ಕೊಡ್ತೀನಿ ನಿನಗೆ.
ಯಾರಮ್ಮ ಇವರು?
ನಮ್ಮ ಯಜಮಾನ್ರು.
ಇವ್ರನ್ನ ಕಟ್ಕೊಂಡವ್ರು ಹ್ಯಾಗ್ ಬಾಳ್ವೆ ಮಾಡ್ತೀರಾ ತಾಯಿ? ನಿಮ್ಗಿರೋ ತಾಳ್ಮೆಗೆ ಗುಡಿ ಕಟ್ಟಿ ಪೂಜೆ ಮಾಡ್ಬೇಕು. ಬರ್ತೀನಮ್ಮ.
ಒಟ್ಟ ತಾಮ್ರದ ಪತ್ರನ ಎಲ್ಲ ರಸೀತಿ ಕೊಡಿಲಿ. ರಾಜೇಶ್ವರಿ, ಟಿ ಬಿ ಆಸ್ಪತ್ರೆ ರಸ್ತೆ, ಆಡುಗೋಡಿ, ಬೆಂಗಳೂರು ಮೂವತ್ತು.
ರಾಜೇಶ್ವರಿನಾ?
ರಾಜೇಶ್ವರಿನೋ ಭುವನೇಶ್ವರಿನೋ ಎಲ್ಲ ಒಂದೇ, ಅದ್ ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ನಾಮಕರಣ ಮಾಡಿರೋ ಬ್ರಾಹ್ಮಣನ್ ಕೇಳಿದ್ರೆ ಗೊತ್ತಾಗತ್ತೆ. <laughs> ಯಾಕೆ ಅಂದ್ರೆ ಆ ದೇವರಿಗೆ ನಾಮಕರಣ ಮಾಡಿರೋರು ನಾವೇ ಅಲ್ವೇ? ತಗೋ ಹೋಗು. ಹ್ಮ್.
ಅಮ್ಮ, ಯಾರಮ್ಮ ಹಣ ಕಳಿಸಿರೋದು? ಯಾರು ಅಂತ ಗೊತ್ತಿಲ್ಲಮ್ಮ, ಏನೋ ಅಪ್ಪಿ ತಪ್ಪಿ ನನ್ನ ಹೆಸರಿಗೆ ಬಂದ್ಬಿಟ್ಟಿದೆ. ಸರಿ, ಇದನ್ನೇನ್ ಮಾಡ್ತೀಯಾ? ಇವತ್ತೆಲ್ಲ ನಾಳೆ ಈ ಹಣ ಸೇರ್ಬೇಕಾದವ್ರು ಬರಬಹುದು, ಕೊಟ್ಬಿಡೋಣ. ಯಾರು ಬರ್ದೇ ಹೋದ್ರೆ? ಬರ್ದೇ ಹೋದ್ರೆ ನಾನೇನಮ್ಮ ಮಾಡ್ಲಿ? ಯಾವ್ದಾದ್ರೂ ದೇವಸ್ಥಾನದ ಹುಂಡಿಗೆ ಹಾಕ್ಬಿಡೋದಷ್ಟೇ. ನಾನು ಚಿಕ್ಕ ವಯಸ್ಸಿನಲ್ಲಿ ಇಂಥ ಕೆಲಸ ಮಾಡಿ ಸಂಪಾದನೆ ಮಾಡಿದ್ರು ಏನು ಪ್ರಯೋಜನ ಆಗ್ಲಿಲ್ಲ ಲಕ್ಷ್ಮಿ.
ಹ್ಮ್ ಅಯ್ಯೋ ನಿನ್ ಮನ್ಕಾಯಾಗ ಅಲ್ಲ, ಅದಕ್ಕೆ ಯಾಕೆ ಯೋಚನೆ ಮಾಡಿ ಅಂತೀನಿ. ನಿನ್ ಸಂಪಾದನೆ ಎಲ್ಲ ಮುಂದಕ್ಕೆ ಬೇಕಾಯ್ತದೆ. ನಿಮ್ಮ ಅವ್ವಂಗೆ ಆಸ್ಪತ್ರೆ ಸೇರೋ ಗತಿ ಬಂತು ಅಂತ ಇಟ್ಕೊ, ಆದ್ರೆ ನಿನ್ ಸಂಪಾದನೆ ಎಲ್ಲ ಔಷಧಿ ಖರ್ಚಾಯ್ತದೆ ಅಲ್ಲ ಕಣಮ್ಮಿ. ಈಗಿನ ಕಾಲದಾಗೆ ಕೆಲಸ ಸಿಕ್ಲಿಲ್ವೋ ಸಿಕ್ಲಿಲ್ವೋ ಅಂತ ಬಾಬಾ ಬಡ್ಕತ್ತಾರೆ. ನೀನ್ ನೋಡಿದ್ರೆ ಕಣ್ಣಲ್ಲಿ ನೀರ್ ಹಾಕ್ತಿದ್ಯಲ್ಲ. ಹಾ ನೋಡು, ಏನೇ ಆಗ್ಲಿ ಏನೇ ಬರ್ಲಿ, ಈ ಕೆಲಸ ಮಾತ್ರ ಬಿಡ್ಬೇಡ ಏನ.